ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತೇನೈತಲ್ಲ ಗೌರಿ ಹುಣ್ಣಿಮೆ ರೀ. ಸೊ ನಮ್ಮ ಕಡೆ ಗೌರಿ ಹುಣ್ಣಿಮೆ ದಿವಸ ಈ ರೀತಿಯಾದ ಸಕ್ಕರೆ ಗೊಂಬೆಗಳನ್ನು ಹೊರಗಡೆಯಿಂದಾದರೂ ತರ್ಬೋದು, ಅಥವಾ ಈ ರೀತಿ ಹಚ್ಚಿದ್ದವರು ಮನೆಯಲ್ಲಾದರೂ ಮಾಡಿಕೊಂಡು ಸಕ್ಕರೆ ಗೊಂಬೆಗಳ ಒಂದು ಆರತಿಯನ್ನು ಬೆಳಗುವಂಥ ಪದ್ಧತಿ ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಬಹಳನ ಪ್ರಸಿದ್ಧಿ ರೀ. ಅವತ್ತಿನ ದಿವಸ ಹೆಣ್ಮಕ್ಳು ಸಂಜೆ ಸಾಯಂಕಾಲ ಟೈಮಿಗೆ ಮಸ್ತ್ ಅಂದ್ರೆ ಮಸ್ತ್ ರೆಡಿಯಾಗಿ ಈ ಸಕ್ಕರೆ ಗೊಂಬೆಯ ಆರತಿಯನ್ನು ಮನೆಯಲ್ಲಿರುವ ಒಂದು ದೇವರ ಜಗಲಿಗೆ, ಮನೆ ಬಾಗಿಲಿಗೆ, ಮತ್ತು ಅಕ್ಕಪಕ್ಕ ಯಾವುದಾದ್ರೂ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಬೆಳಗಿ ಬರುವಂಥ ಒಂದು ಪದ್ಧತಿ. ಸೊ ಹೀಗಾಗಿ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಗೌರಿ ಹುಣ್ಣಿಮೆಯ ಶುಭಾಶಯಗಳು.
ಸ್ನೇಹಿತರೆ, ನೋಡ್ತಾ ಇದ್ದಾರಲ್ಲ, Washing Machine ಅಂತೂ ಬಂತು. ತಂಗಿ ತಮ್ಮರ ಹೆಲ್ಪ್ದಿಂದ ಬಂದೈತಿ. ಬಟ್ ಅದರದ್ದು ಸಂಪೂರ್ಣ ದುಡ್ಡು ತೀರ್ಸಿದ ಮೇಲೆನ ಅದು ನನಗೆ ಸಮಾಧಾನ. ಇರಲಿ, ಈಗ ನಾನು ಅನುಕೂಲಕ್ಕೆ ಮತ್ತು ಫೆಸ್ಟಿವಲು ಇತ್ತು, ಆಫರ್ ಇತ್ತು ಅಂತ ಹೇಳಿ ಅವರು ಕೂಡ ತೊಗೊಂಡ್ಬಿಡು, ಏನಾಯ್ತು ನಮ್ಗೆ ಆರಾಮ್ ಕೊಡು ఏంತಿ ಮಂತ್ಲಿ ಮಂತ್ಲಿ ಅಂದರು. ಸೊ ಹೀಗಾಗಿ ತೊಗೊಂಡು ಬಂದೆ. ಹೆಂಗೋ ಬೇಕೇ ಬೇಕಿತ್ತು ನಂಗೆ, ನೀಡಿತ್ತು. ಬಟ್ಟೆದು ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗಿತ್ತು ಬಟ್ಟೆ ತೊಳೆಯೋದು, ಹೀಗಾಗಿ ಸೊ ತೊಗೊಂಡೇನೋ ಬಂದ್ವಿ. ಬಟ್ ಅದನ್ನ ಎಲ್ಲಿ ಸೆಟ್ ಮಾಡಬೇಕು, ಜಾಗನ ಇಲ್ಲ, ಸಣ್ಣ ಮನೆ, ಎಲ್ಲಿ ಇಡ್ಬೇಕು ಅನ್ನೋದನ್ನ ಐಡಿಯಾ ಬರವಲ್ತು. ಎಲ್ಲಿ ಇಟ್ರೆ ಅಡ್ಡಾಡಕ್ಕೆ ದಾರಿನ ಬರಂಗಿಲ್ಲ, ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಇಟ್ವಿ ಅಂದ್ರೆ ಅದ್ರದ್ದೆಲ್ಲ ಪಾಯಿಂಟ್ಸ್ ಎಲ್ಲ ಮತ್ತೀಗ ಎಲ್ಲ ಒಡೆದು ಅದಕ್ಕೆಲ್ಲ ಪಾಯಿಂಟ್ಸ್ ಕೊಡಬೇಕಾಗ್ತೈತಿ. ಇಲೆಕ್ಟ್ರಿಕ್ದಾಗಿರ್ಬೋದು, ಪ್ಲಂಬಿಂಗ್ದಾಗಿರ್ಬೋದು, ಎಲ್ಲನೂ ವ್ಯವಸ್ಥೆ ಮಾಡಬೇಕಾಗ್ತೈತಿ ಎಲ್ಲಿ ಇಟ್ರೆ. ಅದನ್ನು ಮಾಡ್ದು. ಮತ್ತು ಇಲ್ಲೇ ನೋಡ್ರಿ, ನಡ್ದಾಡಕ್ಕೆ ಜಾಗನ ಇಲ್ದಂಗೆ ಆಗ್ಬಿಡ್ತೈತಿ. ಸೊ ಇಲ್ಲಂತೂ ಇಡೋಕ್ಕಾಗಂಗಿಲ್ಲ. ನೆಕ್ಸ್ಟ್ ಆಪ್ಷನ್ ಏನಂದ್ಲ ಅಂದ್ರೆ ತಂಗಿ ಟಾಯ್ಲೆಟ್ ಒಳಗಿಡು, ಟಾಯ್ಲೆಟ್ ದೊಡ್ಡದೈತಿ ನಿಮ್ದು, ಸೊ ಟಾಯ್ಲೆಟ್ ಒಳಗಿಡು ಅಂಥೇಳಿ. ನಾನು ಫಸ್ಟನ್ನ ಟಾಯ್ಲೆಟ್ ಒಳಗೆ ಇಡೋದಾದ್ರೆ ನನಗೆ ವಾಷಿಂಗ್ ಮಷೀನ ಬೇಡ ಅಂದಿದ್ದೆ. ಯಾಕಂದ್ರೆ ನನಗೆ ಅದು ಒಟ್ಟಂದ್ರೆ ಒಟ್ಟು ಸಮ ಆಗಂಗಿಲ್ಲ. ಟಾಯ್ಲೆಟ್ ಅಲ್ರಿ, ನನಗೆ ಬಾತ್ರೂಮ್ನಾಗ ಇಟ್ಟರು ಸಮ ಆಗಂಗಿಲ್ಲ Washing Machine. ಅದು ಏನೇನೋ ಗೊತ್ತಿಲ್ಲ, ಒಟ್ಟು ಅದು ಸೇರಂಗಿಲ್ಲ ಅಂತ ಹೇಳ್ಬೋದು ನನಗೆ. ಬಾತ್ರೂಮ್ನಾಗರ ಆಗಲಿ ಟಾಯ್ಲೆಟ್ನಾಗರ ಆಗಲಿ ಇವೆರಡರೊಳಗೆ ಇಡೋದಾದ್ರೆ ನನಗೆ ಬೇಡ ಬೇಡ, ಮಷೀನ ಬೇಡ ಅಂಥೇಳಿ ನಾನು ಇದನ್ನು ಮಾಡಿದ್ದೆ. ಆ್ಯಕ್ಚುಲಿ ಮನೆ ಕಟ್ಟುವಾಗ ವಾಷಿಂಗ್ ಮಷೀನದ ಪಾಯಿಂಟ್ ಬಿಡಿಸಿದ್ದೈತೆ ನಾನು. ಸೊ ಇಲ್ಲೈತೆ ಅದು, ನೋಡ್ತಾ ಇರ್ಬೋದು ನೋಡ್ರಿ. ಸೊ ಇಲ್ಲೇ ನೀರು ಹೋಗಲಿಕ್ಕೆ, ಮಷಿನ್ ಒಳಗಿನ ನೀರು ಹೋಗಲಿಕ್ಕೆ ಪಾಯಿಂಟ್ ಇದು. ಸೊ ಮಷೀನಿಗೆ ನೀರು ತಗೊಳ್ಳಿಕ್ಕೆ ಪಾಯಿಂಟ್ ಇದು, ಮತ್ತು ಇಲೆಕ್ಟ್ರಿಕಲ್ ಪಾಯಿಂಟು ಅಲ್ಲೈತಿ. ಸೊ ನಾವು ವಾಷಿಂಗ್ ಮಷೀನಿಗಂತ ಬಿಟ್ಟಂಥ ಪ್ಲೇಸು ಇದು. ಇದ ಮೂಲಿಗೆನ Washing Machine ಬರ್ಬೇಕಂತ ಹೇಳಿ ಎಲ್ಲನೂ ರೆಡಿ ಐತ್ರಿ. ಜಸ್ಟ್ ಇಟ್ಟು ಕಲೆಕ್ಷನ್ ಕೊಡೋದು ಅಷ್ಟನ ಇಲ್ಲೇ. ಬಟ್ ಇಲ್ಲಿ ಏನಾಗೈತಂದ್ರೆ ಸ್ಪೇಸ್ ಭಾಳ ಅಂದ್ರೆ ಭಾಳ ಚಿಕ್ಕದಾಗೈತಿ. ಆಮೇಲೆ ಏನೈತಂದ್ರೆ ಇಲ್ಲೇ ಟಾಯ್ಲೆಟದ್ದು ಮೆಟಗಟ್ಟಿ ಬಂದೈತಿ, ಮತ್ತು ಇದು ಡೌನ್ ಆಗ್ತೈತಿ. ಈ ಡೌನಿಗೆ ನಾವು ಇಟ್ರು ಸ್ಪೇಸ್ ಸಾಲಂಗಿಲ್ಲ ಒಂದು ಮಾತು. ಯಾಕಂದ್ರೆ ಕರೆಕ್ಟ್ ಅಂದ್ರೆ ಕರೆಕ್ಟ್ ಇಷ್ಟು ಬೆಡ್ ಕರೆಕ್ಟ್ ಕುಂತೈತ್ರಿ ಅದು, ಒಟ್ಟು ಸರ್ಸಾಕು ಜಾಗ ಇಲ್ಲ. ಅಲ್ಲಿ ನೋಡ್ರಿ, ಅಲ್ಲಿ ಎಡ್ಜಿಗನ ಐತಿ.
ಇಲ್ಲಿನೂ ಎಡ್ಜಿಗೆ ಐತಿ, ಫುಲ್ ಸರ್ಸ್ಬಿಟ್ಟಿವಿ ನಾವು. ಇಷ್ಟ ಕರೆಕ್ಟ್ ಐತಿ ಈಗ ಅದು ಏನು ಇದು ಬೆಡ್. ಸೊ ಇದೇನು ಮೂವ್ ಮಾಡೋಕೆ ಬರಂಗಿಲ್ಲ. ಇಷ್ಟರೊಳಗೆ ನಾವೀಗ Machine ಕೂಡಿಸ್ಕೋಬೇಕು. ಸೊ ಸ್ಪೇಸ್ ಆದ್ರೂ ನಾವು ಡೌನಿಗೆ ಇಟ್ರೆ ಇದ್ರದ್ದು ಪಾಯಿಂಟ್ ಮೇಲೆ ಎತ್ತರಕ್ಕೆ ಐತ್ರಿ. ಸೊ ಡೌನಿಗೆ ಇಟ್ರೆ ನೀರು ಹೋಗಂಗಿಲ್ಲ ಮಷಿನದ್ದು. ಅದನ್ನೇನು ಮಾಡ್ಬೇಕಂದ್ರೆ ನಾವೀಗ ಈ ಒಂದು ಸ್ಟೆಪ್ ಏನೈತಲ್ರಿ, ಇದು ಟಾಯ್ಲೆಟದ್ದು ಸ್ಟೆಪ್ ಏನೈತಲ್ಲ, ಇದ್ರ ಲೆವೆಲ್ ಆಗಿ ನಾನು ಇಲ್ಲೇ ಒಂದು ಕಟ್ಟಿ ಮಾಡ್ಬೇಕಂತ ಮಾಡೇನಿ ಇಲ್ಲಿ. ಅಂದರೆ ಲೆವೆಲ್ ಆಗ್ತೈತಿ, ಸ್ಪೇಸ್ ಆಗ್ತೈತಿ. ನಾವು ಇದನ್ನು ಸಮ ಒಂದು ಕಟ್ಟಿ ಥರ ಮಾಡ್ಕೊಂಡ್ವಿ, ಇದ್ರ ಸಮಕ್ಕೆ ಮಾಡ್ಕೊಂಡ್ವಿ, ಅಥವಾ ಇದ್ರಕಿನ್ನ ಎತ್ತರ ಬೇಕು ಬಿಡ್ರಿ, ಈಗ ಮಾಡ್ಕೊಂಡ್ವಿ ಅಂದ್ರೆ ನಮಗೇನಾಗ್ತೈತೆ ಅಂದ್ರೆ ಜಾಗನೂ ಸಿಗ್ತೈತಿ. ಅಂದ್ರೆ ಲೆವೆಲ್ ಆಗಿ Machine ಕೂಡಿಸ್ಲಿಕ್ಕೆ ಒಂದು ಸ್ಪೇಸ್ ಸಿಗ್ತೈತಿ. ಆಮೇಲೆ ಇದಕ್ಕೆ ಈ ಪಾಯಿಂಟಿಗೆ ಏನಾಗ್ತೈತಲ್ಲ ಸ್ವಲ್ಪ ಎತ್ತರಕ್ಕೆ ಆಗ್ತೈತಿ. ಅಂದ್ರೆ ಮಷಿನ್ನಾಗ ಏನು ವಾಶ್ ಮಾಡಿದ ನೀರು ಐತಲ್ಲ ಸಲೀಸಾಗಿ ಅಲ್ಲಿ ಹೋಗೋಂಗೆ ಆಗ್ತೈತಿ. ಅದಕ್ಕೋಸ್ಕರ ನಾನು ಇಲ್ಲೊಂದು ಕಟ್ಟಿನ ಕಟ್ಟಿಸಿ ಅದ್ರ ಮೇಲೆ ಅಂದ್ರೆ ಅದ್ರದ್ದು ಪಾಯಿಂಟ್ ಏನು ಬಿಟ್ಟೇವಿ, Washing Machine point, ಮತ್ತು ಒಂದು ಸೈಡಿಗೆ ಆಗ್ಬಿಡ್ತೈತಿ Machine. ಸೊ ಎಲ್ಲಿನೂ ನಾವು ಮತ್ತೆ ಅದನ್ನು ಗಾಡಿ ಒಡಿ ಕನೆಕ್ಷನ್ ಕೊಡು ಅದು ಇದು ಏನು ಬರಂಗಿಲ್ಲ. ಅದ್ರ ಜಾಗ ಇಲ್ಲೇ ಐತಿ. ಸೊ ಹೆಂಗಾರ ಇದನ್ನು ಅಡ್ಜಸ್ಟ್ ಮಾಡಿ ಅದ್ರ ಜಾಗಕ್ಕನ Machine ಇಡ್ಬೇಕಂತ ಹೇಳಿ ನಾನು ಗುದ್ದಾಡಕತ್ತೀನಿ. ಸೊ ಅದಕ್ಕೆ ನನಗೆ ಮಾಮ ಹೆಲ್ಪ್ ಮಾಡಾಕತ್ತಾರು. ನೋಡೋಣ ಅಂತ ನಾ ಹೇಳ್ದಾಗೆ ಇದಕ್ಕೊಂದು ಕಟ್ಟಿ ಕಟ್ಟಿಸಿ ಲೆವೆಲ್ ಆಗಿ ಚೌಕಾಗಿ ಒಂದು ಕಟ್ಟಿ ಮಾಡಿ ಅಲ್ಲೇ ನಾ Machine ಕೂಡಿಸ್ಬೇಕಂತ ಹೇಳಿ. ಸೊ ಸೈಡ್ ಆಗಿಬಿಡ್ತೈತಿ, ಟೆನ್ಷನ್ ಇರಂಗಿಲ್ಲ ನನಗೆ. ಸೊ ಇಷ್ಟೊಂದು <laughs> ಗದ್ದಲ ಐತೈತೆ ಅಂತಲೇ ಹೇಳ್ಬೋದು ಮಷಿನದ್ದು. ನಾನು ನಮ್ಮ ತಂಗಿಗೆ ಹೇಳಿದೆ, ಈಗ ಬೇಡ, ನಾನೆಲ್ಲ ಮೊದಲು ಕಟ್ಟಿ ಗಿಟ್ಟಿ ಕಟ್ಟಿಸ್ತೀನಿ, ಆಮೇಲೆ ನಾ Machine ತರೋಣ ಅಂದ್ರೆ ಆಕೆ ಕೇಳಲಿಲ್ಲ. ಆಕೆ ಒಂಥರ ನಮ್ಮ ಮಮ್ಮಿ ಥರನ ರೀ, ಅದು ಕೆಲಸ ಆಗ್ಬೇಕಂದ್ರೆ ಅದು ಅವಾಗ ಆಗ್ಬೇಕು, ಅದು ಹೆಂಗಾರ ಮುಂದೆ ಅದರ್ದು ಏನಾರ ಯಾಕಾಗಲಿ ಆ ಥರ. ಮತ್ತು ಆಫರು ಹೋಗ್ಬಿಡ್ತಿತ್ತು, ಅದು 1,000 2,000 ಉಳಿತೈತಿ, ಬೇಡ ಹೋಗೇ ಬಿಡೋಣ ತಂದೆ ಬಿಡೋಣ ಅಂಥೇಳಿ ತೊಗೊಂಡು ಬಂದುಬಿಟ್ಟಿವಿ. ಈಗೇನೈತಿ ಇಷ್ಟೆಲ್ಲ ಗುದ್ದಾಡ್ದಾಗೈತಿ. ಈಗ ನನಗೆ ಮಾಮ ಇಲ್ಲೇ ಕಟ್ಟಿ ಕಟ್ಟಕ್ಕೆ ಹೆಲ್ಪ್ ಮಾಡಕತ್ತಾರು. ಸೊ ಇಲ್ಲೇ ಎಲ್ಲ ರೆಡಿ ಆದಮೇಲೆ ನಿಮಗೆ ತೋರಿಸ್ತೀನಂತ. ಮತ್ತು Machine ಯಾವುದು, ಎಷ್ಟು kg ಐತಿ, ಹಾಗೆ ಟಾಪ್ ಲೋಡ ಫ್ರಂಟ್ ಲೋಡ, ಮತ್ತು ಎಷ್ಟು ಬಿತ್ತು ಮಷೀನಿಗೆ, ನಾನು ಒಮ್ಮೆ ಪೇ ಮಾಡಿ ತಂದೆನಾ ಇಲ್ಲ ಇನ್ಸ್ಟಾಲ್ಮೆಂಟ್ ಮೇಲೆ ತಂದೆನಾ, ಮತ್ತು Machine ಹೆಂಗೆ ಖರೀದಿ ಮಾಡಿದೆ ಎಲ್ಲನೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಮೊದಲು ಇದೆಲ್ಲ ಸ್ವಲ್ಪ ಸೆಟ್ ಆಗಲಿ, ಆಮೇಲೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ.
ಸೊ ನೋಡ್ರಿ, ಮಾಮಾರಿಗೆ ಇವತ್ತು ರಜೆ ಐತಿ, ಹೀಗಾಗಿ ಅವರು ಇವತ್ತು ಕಟ್ಟಿ ಕಟ್ಟೆ ಬಿಡ್ತೇನೆ ಬಿಡು, ಅದೇನು ಸಿಂಪಲ್ ಆದ ಕಟ್ಟಿ ಐತಿ, ಬೇರೆದವ್ರನ್ನ ಯಾಕೆ ಕರೆಸೋದು, ನಾನು ಕಟ್ಟತ್ತೀನಿ ಅಂಥೇಳಿ ಪಾಪ ಅವರ ಬಂದಾರ. ಮತ್ತು ನಮಗೆ ಸ್ವಲ್ಪ ಸ್ವಲ್ಪ ಇಟ್ಟಂಗಿ ಬೇಕಾಗಿತ್ತು. ನಮ್ಮ ಪಕ್ಕದ ಮನೆಯವ್ರ ಹತ್ರ ಇದ್ದವು, ಅವ್ರು ನೋಡ್ರಲ್ಲಿ ಇಟ್ಟಾರ. ಅವ್ರಿಗೆ ಕೇಳಿದ್ವಿ, ನಮಗೊಂದು 20 ಇಟ್ಟಂಗಿ ಬೇಕು, ಕೊಡ್ತೀರೇನ ಹೆಂಗಂತ. ಸೊ ತೊಗೊಳ್ರಿ ಅಂತಂದರು. ಮತ್ತು ಅಮೌಂಟ್ ಕೊಡೋಣ ಅಥವಾ ನಿಮ್ಗೆ ಇಟ್ಟಂಗಿನ ತರಿಸ್ಕೊಡ್ಬೇಕಂತನೂ ಕೇಳಿದ್ವಿ. ಇಲ್ಲ, ನಮ್ಗೆ ಬೇಕಾದಾಗ ಇಟ್ಟಂಗಿನ ತರಿಸ್ಕೊಡಿರಿ ಅಂತ ತಗೋರಿ, ಅಮೌಂಟ್ ಏನು ಬ್ಯಾಡ ಈಗ ಅಂತಂದರು. ಸೊ ಅದು ಒಂಚೂರು ಅನುಕೂಲ ಆಯ್ತು ಅಂತ ಹೇಳ್ಬೋದು. ಒಂದು 20 ಇಟ್ಟಂಗಿನ ಇಸ್ಕೊಂಡ್ವಿ. ಮತ್ತು ಮಾಮ ಹೋಗಿ ಸ್ವಲ್ಪ ಉಸುಕು ನೋಡ್ರಿ, ಈ ಥರ ಸಿಮೆಂಟು ಎಲ್ಲ ತೊಗೊಂಡು ಬಂದಿದ್ರು. ತೊಗೊಂಡು ಬಂದು ಈಗ ರೆಡಿ ಮಾಡಾಕತ್ತಾರ. ಅದಕ್ಕೆ ಏನು ಮಾಡೋಣ, ಇಟ್ಟಂಗಿ ಭಾಳ ಹೋಗ್ತಾವೆ. ಅದಕ್ಕೆ ಸುತ್ತಲ ಇಟ್ಟಂಗಿಯಿಂದ ಕಟ್ಟಿ ಕಟ್ಟಿ ನಡಕ್ಕೆ ಏನೈತಿ ಅಂದ್ರೆ ನಮ್ಮ ಮನೆ ಕಟ್ಟುವಾಗ ಕಲ್ಲಿಂದ ಸಣ್ಣ ಸಣ್ಣ ಕಲ್ಲು ಪುಡಿ ಅಂದ್ರೆ ಸ್ಟೆಪ್ಸ್ ಮಾಡುವು, ಒಳಗಡೆ ಸೆಲ್ಫ್ ಮಾಡುವಾಗ ಎಲ್ಲ ಕೊರ್ದಿದ್ದು ಕಲ್ಲದು ಭಾಳ ಅದಾವೆ ರೀ. ಆಮ್ಯಾಗ ಟೈಲ್ಸ್ ತುಕಡಿ ಭಾಳ ಅದಾವೆ. ಅದನ್ನೆಲ್ಲನೂ ಅಲ್ಲೇನು ಹಿಂದೆ ಗಾರ್ಡನ್ ಐತಲ್ಲ, ದಾಸವಾಳ ಗಿಡ ಐತಲ್ರಿ, ಅಲ್ಲೇ ಸುರ್ವಿದ್ದೈತಿ. ಮಾಮ ಅಲ್ಲಿಂದ ತೊಗೊಂಡು ಬರಾಕತ್ತಾರ ಈಗ ಬುಟ್ಟಿ ಒಳಗೆ. ಅದನ್ನು ತಂದು ತುಂಬೋಣಂತ. ಅಂದ್ರೆ ಇಟ್ಟಂಗಿನೂ ಕಡಿಮೆ ಬೀಳ್ತಾವ, ನಮ್ಮ ವಸ್ತುನೂ ಯುಟಿಲೈಸ್ ಆದಂಗೆ ಆಗ್ತೈತಿ, ಗಟ್ಮುಟ್ಟು ಆಗ್ತೈತಿ. ಹಂಗೆ ಮಾಡೋಣ ಅಂತ ಹೇಳಿ ಅವ್ರು ಏನು ಮಾಡಾಕತ್ತಾರಂದ್ರೆ ಅದನ್ನು ತಂದು ಹಾಕ್ತೇನೆ ಅಂತ ಹೇಳಿ ತರಕ್ಕೆ ಹೋಗ್ಯಾರ ನೋಡ್ರಿ. ಮತ್ತು ಇದ್ರ ಜೊತೆಗೆ ನಿಮಗೆ ಹೇಳ್ಬೇಕಂತಂದ್ರೆ Machine ಸ್ಯಾಮ್ಸಂಗ್ ಕಂಪ್ನಿದ ತೊಗೊಂಡೆ ನಾನು. ಟಾಪ್ ಲೋಡ್ ರೀ, ಫ್ರಂಟ್ ಅಲ್ಲ, ಟಾಪ್ ಲೋಡ್ ತೊಗೊಂಡೆ ಸ್ಯಾಮ್ಸಂಗ್. ಆಮೇಲೆ ಏನೈತಿ 8 kgದು Machine ತೊಗೊಂಡೇನಿ ನಾನು. ಅಂದ್ರೆ ಮೇನ್ ಅಂದ್ರೆ ನನಗೆ ಹಾಸಿಗೆ ಅದು ತೊಳಿಲಿಕ್ಕೆನ ಬೇಕಾಗಿತ್ತು. ಸೊ ನಾ ತೊಗೊಳ್ಳೋ ಕೈಲೇ ಏನೈತಲ್ಲ, ಒಂದು ಬ್ಲ್ಯಾಂಕೆಟರ ಅಟ್ಲೀಸ್ಟ್ ಹಿಡಿಯೋಷ್ಟು, ಒಂದು ಕೌದಿ ಆ ಥರ ಹಿಡಿಯೋಷ್ಟು ವೇಟ್ ಹಿಡಿಯುವಂಥದ್ದನ್ನು ನಾನು ತೊಗೊಂಡೆ. ಹೀಗಾಗಿ 8 kgದು ನನ್ನ ಮಷೀನನ್ನು ತೊಗೊಂಡೆ ನೋಡಿರಿ. Machine ಹೆಂಗೈತಿ ಏನೈತಿ ನಿಮ್ಗೆ ನೆಕ್ಸ್ಟ್ ಅದು ಪೂಜೆ ಮಾಡುವಾಗ ನಿಮ್ಗೆ ಗೊತ್ತಾಗೇ ಆಗ್ತೈತಿ. ಮತ್ತು ಇನ್ಸ್ಟಾಲ್ಮೆಂಟ್ ಏನೈತಿ ಅಲ್ಲೇನು ಮಾಡಿಸ್ಲಿಲ್ಲ ನಾನು. ಅಂದ್ರೆ ಶೋರೂಮಾಗ ಏನು ಇನ್ಸ್ಟಾಲ್ಮೆಂಟ್ ಅಲ್ಲೇನು ಮಾಡಿಸ್ಲಿಲ್ಲ. ಬಟ್ ನಾನು ಮಂತ್ಲಿ ಅಂದ್ರೆ ಈಗ ತೊಗೊಂಡಿದ್ದಂತೂ ಹೇಳ್ದೆ ನಿಮಗೆ, ಸಣ್ಣ ತಮ್ಮ ಮತ್ತು ತಂಗಿ ಇಬ್ಬರು, ಅವರಿಬ್ಬರು ಅಮೌಂಟ್ ಕೊಟ್ಟಾಗ ನನಗೆ Machine ಬಂದೈತಿ. ನಾ ಇನ್ನೂ 1 ರೂಪಾಯಿನೂ ಅದಕ್ಕೆ ಹಾಕಿಲ್ಲ. ಅವರಿಗೆ ನಾನು ಮಂತ್ಲಿ ಮಂತ್ಲಿ ಕೊಡೋದಂತ ಹೇಳಿ. ಈ ರೀತಿ ಒಂದು ಅಡ್ಜಸ್ಟ್ಮೆಂಟು ಅಥವಾ ಏನೋ ಒಂದು ಹೆಲ್ಪಿಂಗ್ ಇದ್ರೊಳಗೆ Machine ಖರೀದಿ ಆಯ್ತು ನೋಡ್ರಿ. ಒಟ್ಟು ನನಗೆ ಅನುಕೂಲ ಆಯಿತು ಅವ್ರ ಹೆಲ್ಪಿಂದ ಅಂತ ಹೇಳ್ಬೋದು. ಇಬ್ಬರಿಗೂ thank you so much ಹೇಳ್ತೀನಿ. ಹಾಗೆ ನಮ್ಮ ಮಾಮ ಕೂಡ, ನಮ್ಮ ಮಾಮ ಏನು ಹೇಳಿದ್ರು ಇಲ್ಲ ಅನ್ನಂಗಿಲ್ಲ ರೀ. ಎಲ್ಲಾದರೂ ಆಯ್ತು, ನಿಮಗೆ ಗೊತ್ತನೇ ಐತಿ, ಅವ್ರ ಮನೆಯೊಳಗಾಗಲಿ ನಮ್ಮ ಮನೆಯೊಳಗಾಗಲಿ ಮತ್ತು ತಮ್ಮ ಮನೆಯೊಳಗೆ ಆಗಲಿ ಯಾವ ಕೆಲಸ ಇದ್ರೂ ಒಲ್ಲೆ ಅನ್ನಂಗಿಲ್ಲ. ತುಂಬ ಅಂದ್ರೆ ತುಂಬ ಹೆಲ್ಪ್ ಮಾಡ್ತಾರೆ. ನಮ್ಮ ಮನೆಯೊಳಗಂತೂ ಗೊತ್ತಾನೇ ಐತಿ, ನಾವು ಅಷ್ಟೇ ಇರೋದು, ನಾನು ಮಗಳು. ಕಾಕ ಅಂತೂ ಪಾಪ ಬೆಳಗ್ಗೆ ಹೋಗ್ತಾರೆ, ರಾತ್ರಿ ಬರ್ತಾರೆ ರೀ. ಅವ್ರಿಗೇನು ಅವ್ರ ಕೈಲಾದದ್ದು ಅವರು ಮಾಡೇ ಮಾಡಿರ್ತಾರೆ. ಬಟ್ ಕೆಲವೊಂದನ್ನು ಏನೈತಲ್ಲ ಅವ್ರಿಗೂ ಆಗಂಗಿಲ್ಲ. ಒಟ್ಟು ಪ್ರತಿಯೊಂದನ್ನು ಮಾಮಾರ ಹೆಲ್ಪ್ ಮಾಡ್ತಾರಂತ ಹೇಳ್ಬೋದು. ಮತ್ತು ತಮ್ಮ ಅದಾನ, ದೊಡ್ಡ ತಮ್ಮ, ಅವನು ಕೂಡ ಹೆಲ್ಪ್ ಮಾಡ್ತಾನೆ. ಆದ್ರೆ ನಮ್ಮ ಮಾಮಾರ್ದು ಭಾಳ ರೀ. ದೊಡ್ಡ ತಮ್ಮ ಸಣ್ಣ ತಮ್ಮ ಅವ್ರಿಬ್ರು ಅದಾರ. ಬಟ್ ಇವ್ರಂದ್ರೆ ದೊಡ್ಡ ಅಣ್ಣನ ಸ್ಥಾನದೊಳಗನ ಎಲ್ಲ ರೀತಿಯಿಂದ ಹೆಲ್ಪ್ ಮಾಡ್ತಾರಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆ ಎರಡು ಮಾತನೇ ಇಲ್ಲ ಅನ್ಬೋದು. ನನಗೆ ಅಣ್ಣಗಳಿಲ್ಲ, ಬಟ್ ಆ ಸ್ಥಾನದೊಳಗೆ ನಮ್ಮ ಮಾಮ ಅದಾರ ಅಂತ ಹೇಳ್ತೇನೆ ನೋಡ್ರಿ. ಆ ರೀತಿಯಾಗಿ ಪ್ರತಿಯೊಂದನ್ನು ಹೆಲ್ಪ್ ಮಾಡ್ತಾರೆ, ಮಾಡಿಕೊಡ್ತಾರೆ ಅಂಥೇಳಿ. ಇಲ್ಲೇನೋ ನೋಡ್ರಿ ಎಷ್ಟೊಂದು ಗುದ್ದಾಡಕತ್ತಿದ್ರೆ, ಯಾಕಂದ್ರೆ ಇದೆಲ್ಲ ಮಾಡಿದವ್ರಿಗೆ ಗೊತ್ತಿರ್ತಾವಲ್ರಿ ಕೆಲಸ.
ಮತ್ತೆಲ್ಲಿ ಯಾರನ್ನ ಹಿಡಿತಿ ಬಿಡುವ, ಒಂದು ಚೌಕಕ್ಕೆ ಕಟ್ಟಿ ಬಿಡು, ನಾ ಕಟ್ಟಿ ಕಟ್ಟಿ ಕೊಡ್ತೀನಿ ಅಂತಂದು ಗುದ್ದಾಡಿ ಅವ್ರ ಮಾಡಾಕತ್ತಾರ ನೋಡ್ರಿ. ಅವ್ರಿಗೆ ಇದ್ರದ್ದು ಏನು ಗೊತ್ತಿಲ್ಲ, ಆದರೂ ಕೂಡ ಅದೇನು ದೊಡ್ಡ ಇಲ್ಲ ತಗೋ ನಾನು ಮಾಡೋಣ ಅಂಥೇಳಿ ಪಾಪ ಮಾಡಾಕತ್ತಾರ. ಮತ್ತು ಸಣ್ಣ ಪುಟ್ಟ ಏನು ಹೆಲ್ಪ್ ಬೇಕು ಅದನ್ನು ನಾನು ಅವರಿಗೆ ಮಾಡಾಕತ್ತಿದ್ದೆ ಸ್ನೇಹಿತರೆ. ಸೊ ನೋಡ್ರಿ, ಈ ರೀತಿಯಾಗಿ ಬೌಂಡ್ರಿ ಅಷ್ಟೇ ಕಟ್ಟಿ ಮಾಡಿಕೊಂಡು ಒಳಗಡೆ ಎಲ್ಲ ಅದೇನು ಮಟ್ರಿಯಲ್ ಇತ್ತಲ್ಲ ಅದನ್ನ ತಂದು ಸುರುವಾಕತ್ತಾರ. ನಡಕ್ ನಡಕ್ ಏನೈತಲ್ಲ ಸಿಮೆಂಟ್ ಉಸುಕದ ಏನು ಮಿಕ್ಸರ್ ಇರ್ತೈತಲ್ಲ ಅದನ್ನು ಹಾಕಾಕತ್ತಾರ ರೀ, ಅಂದ್ರೆ ಗಟ್ಟಿಯಾಗಿ ಬರ್ತೈತೆ ಅಂತೇಳಿ. ಮತ್ತು ನನಗಂತೂ ಸಿಕ್ಕಾಪಟ್ಟೆ ನೆಗಡಿ ಆಗೈತಿ. ನನ್ನ ಧ್ವನಿ ಮೇಲೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಸ್ನೇಹಿತರೆ, ನೆಗಡಿ ಥರ ಕಫ ಗಂಟ್ಲು ಹಿಡ್ದಂಗೆ ಆಗೈತೆ ಅಂತ ನಾ ಹೇಳ್ಬೋದು. ನನಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಆಗ್ತೈತಿ. ನೇನೆ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ಬಂದ್ನೆಲ್ಲ, ಇನ್ನೂ ಜಾಸ್ತಿ ಆಗೈತೆ ರೀ ಅದು. ಹೀಗಾಗಿ ಧ್ವನಿ ಸ್ವಲ್ಪ ಹೆಚ್ಚು ಕಡಿಮೆ ಆಗೈತಿ, ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ನೋಡಿರಿ, ಆಲ್ಮೋಸ್ಟ್ ಕಟ್ಟಿ ರೆಡಿ ಆಯ್ತು ಅಂತಲೇ ಹೇಳ್ಬೋದು. ಒಂದು ಬೆಳಗ್ಗೆ ಸ್ಟಾರ್ಟ್ ಮಾಡ್ಯಾರಿ, ಬೆಳಗ್ಗೆ ಒಂದು 10:30ಯಿಂದ ಸ್ಟಾರ್ಟ್ ಮಾಡ್ಕೊಂಡ್ರೆ 2 ಗಂಟೆ ಮಟನ ಆಯ್ತು ಅಂತ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು, ನೋಡ್ತಾ ಇರ್ರಿ, ನಾನು ಸ್ವಲ್ಪ ಸ್ವಲ್ಪ ಮ್ಯೂಸಿಕನ್ನು ಹಾಕ್ತೇನೆ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಇಷ್ಟು ಸ್ಕ್ವೇರ್ ಆಗಿ ಒಂದು ಕಟ್ಟಿನ ಮಾಡ್ಕೊಂಡ್ವಿ ನಾವು. ಈ ಪಾಯಿಂಟ್ಸ್ ಇಲ್ಲೇ ಇರೋದಕ್ಕೆ ಮತ್ತು ನಮಗೂ ಸ್ಪೇಸ್ ಬೇರೆ ಕಡೆ ಇಲ್ಲದೇ ಇರೋದಕ್ಕೆ ಅಲ್ಲೇನ ಮಾಡ್ಕೊಂಡ್ವಿ. ಮತ್ತು ಈ ಕಡೆ ಮೂಲೆಗೆ ಏನು ಸಣ್ಣ ಕಟ್ಟಿಪ್ಪ ಅಂದ್ರೆ ಇಲ್ಲೇ ಗೀಝರದ್ದು ಸಿಲಿಂಡ್ರ್ ಬರ್ತೈತಿ ಸ್ನೇಹಿತರೆ. ನನಗೆ ಗೃಹ ಪ್ರವೇಶಕ್ಕೆ ತಂಗಿ ಗೀಝರ್ ಗಿಫ್ಟ್ ಮಾಡಿದ್ಲು, ಬಟ್ ನಾನು ಅದನ್ನ ಇನ್ನೂವರೆಗೇನೂ ಆನ ಮಾಡಿಲ್ಲ. ಯಾಕಂದ್ರೆ ಅಲ್ಲಿ ಸಿಲಿಂಡ್ರ್ ಇಡೋಕೆ ಕರೆಕ್ಟ್ ಆಗಾಕತ್ತಿದ್ದೇ ಇಲ್ಲರಿ ಅದು. ಹೀಗಾಗಿ ಅದನ್ನು ಕೂಡ ಅಲ್ಲೇ ಕವರ್ ಮಾಡಿಸ್ಬಿಟ್ಟೆ. ಅಂದ್ರೆ ಸಿಲಿಂಡ್ರ್ ಇಡೋಕೆ ನನಗೆ ಅನುಕೂಲ ಆಕೈತಿ, ಇನ್ಮೇಲೆ ಆರಾಮಾಗಿ ಗೀಝರ್ ಆನ್ ಮಾಡ್ಕೊಳ್ಬೋದು ಅಂತೇಳಿ. ಸೊ ಈ ರೀತಿಯಾಗಿ ಎರಡು ಕಟ್ಟಿನ ಕಟ್ಟಿ ಕೊಟ್ಟರು. ಇದೆಲ್ಲ ಮುಗೀತು. ಟೈಮ್ ಬಂದುಬಿಟ್ಟು 2 ಗಂಟೆ ಆಗಿತ್ತು ಸ್ನೇಹಿತರೆ. ಈಗೇನೈತಿ ಊಟಕ್ಕೆ ರೆಡಿ ಮಾಡಾಕತ್ತೀನಿ ನೋಡ್ರಿ. ನಾನು ಏನು ಮಾಡಾಕತ್ತೀನಿ ಅಂದ್ರೆ ಸ್ವಲ್ಪ ಹೂರ್ಣ ಎತ್ತಿಟ್ಟಿದ್ದೆ ಮೊನ್ನೆ ಹಬ್ಬದಾಗಿಂದ, ಮತ್ತು ಅದಕ್ಕೆ ಹಿಟ್ಟು ಕಲಸಿಟ್ಟಿದ್ದೆ ಬೆಳಗ್ಗೆನ. ಅವನ್ನ ಒಂದು 4 ಹೋಳಿಗೆ ಅದು ಸ್ನೇಹಿತರೆ, ಹೋಳಿಗೆ ಮಾಡಿದೆ. ಮತ್ತು ಇವತ್ತು ಬೆಳಗ್ಗೆ ಟಿಫನ್ ದೋಸೆ ಮಾಡಿದ್ದೆ ನಾನು. ಸೊ ಮಾಮನೂ ಬರ್ತಾರಂಥೇಳಿ ಎತ್ತಿಟ್ಟಿದ್ದೆ ದೋಸೆ ಹಿಟ್ಟು ಕೂಡ. ಅವರು ಟಿಫನ್ ಮಾಡಿ ಬಂದಿದ್ರು ಬೆಳಗ್ಗೆ, ತಿನ್ನಲಿಲ್ಲ. ಅದಕ್ಕೆ ಈಗ ಏನು ಮಾಡಿದೆ ನಾನು, 2 ಹೋಳಿಗೆನ ಬಿಸಿ ಬಿಸಿ ಹಾಕಿಕೊಟ್ಟೆ. ಆ ನಂತರ ದೋಸೆ ಹಾಕಿದೆ. ದೋಸೆ ಮತ್ತು ಪಲ್ಯ ಇತ್ತು, ಆಮೇಲೆ ಪಲಾವ್ ಕೂಡ ಇತ್ತು. ಮತ್ತು ಅವರು ಹೋಳಿಗೆ ಮತ್ತು ದೋಸೆನ ಅಷ್ಟ ತಿಂದರು. ತಿಂದಾದಮೇಲೆ ಮನೆಗೆ ಹೋದ್ರಂತ ಹೇಳ್ಬೋದು. ನಾನು ಕೂಡ ಹೋಳಿಗೆ ತಿಂದೆ. ರೈಸ್ ಇಬ್ಬರು ಕೂಡ ಊಟನ ಮಾಡಲಿಲ್ಲ, ಯಾಕಂದ್ರೆ ಅದು ಹೆವಿ ಆಗಿಬಿಡ್ತು. ಹೀಗಾಗಿ ಪಾಪ ಅವ್ರ ಮನೆಗೆ ಹೋಗಿ ರೆಸ್ಟ್ ಮಾಡ್ಕೊಂಡ್ರಂತ. ಆ ನಂತರ ಏನೈತಲ್ರಿ, ಸಾಯಂಕಾಲ ಟೈಮಿಗೆ ನನಗೆ
ಸ್ನೇಹಿತರೆ, ಇದೇನು ಕಟ್ಟಿ ಕಟ್ಟಿದ್ರಲ್ರಿ, ಸೊ ಸಾಯಂಕಾಲ ಟೈಮಿಗೆ ಸ್ವಲ್ಪ ನೀರು ಹೊಡಿ ಅಂದಿದ್ರು ಮಾಮಾರ. ಆಮೇಲೆ ಏನಾದರೂ ದಪ್ಪನ ಕಾಟನ್ ಬಟ್ಟೆ ಇಲ್ಲ ತಟ್ಟು ಅಂತೀವಿ ನಮ್ಮ ಕಡೆ, ಆ ಥರ ಇದ್ರೆ ತೊಯ್ಸಿ ಹಾಕ್ಬಿಡು ಮ್ಯಾಲೆ, ಅದು ತಂಪಾಗಿರ್ತೈತಿ, ಅಂದ್ರೆ ಗಟ್ಟಿ ಆಗ್ತೈತಿ. ಸ್ವಲ್ಪ ಯಾವಾಗ ಯಾವಾಗ ಆರ್ತೈತಿ ಅನಿಸ್ತೈತಿ ಅವಾಗ ನೀರು ಚಿಮ್ಕ್ ಹೊಡ್ಕೊಂತೀರ ಗಟ್ಟಿ ಆಗ್ತೈತಿ ಅಂದಿದ್ರು. ಸೊ ಹಿಂಗಾಗಿ ನಾನು ಇಲ್ಲೇ ಒಂದಿಷ್ಟು ಕಾಟನ್ ಬಟ್ಟೆನ ಹಾಕಿನಿ ನೋಡ್ರಿ, ತಂಬ್ಲು ಮಾಡಿ ಅಂದ್ರೆ ತೊಯ್ಸಿ ಅದ್ರ ಮೇಲೆ ಹಾಕಿನಿ, ಕಟ್ಟಿ ಮೇಲೆ ಹಾಕಿನಿ. ಮತ್ತೆ ಸ್ವಲ್ಪ ಸ್ವಲ್ಪ ಅವಾಗ ಅವಾಗ ನೀರು ಹೊಡಿತಾ ಇರ್ತೀನಿ ಅದ್ರ ಮೇಲೆ, ಅಂದ್ರೆ ಅದು ಗಟ್ಟಿ ಆಗ್ತೈತ್ರಿ. ಸಿಮೆಂಟಿಂದ ಕಟ್ಟಿರ್ತೈತಲ್ಲ ಅಂದ್ರೆ ಗಟ್ಟಿ ಆಕೈತಿ, ನೀರು ಹೊಡ್ಕೋತಿರ್ಬೇಕು ಅದಕ್ಕೆ. ಮತ್ತು ಇಲ್ಲಿನೂ ಅಷ್ಟೇನ. ಸೊ ಈ ಕಟ್ಟಿಗ್ನು ಒಂದು ಟವಲ್ ಹಾಕಿ ನೋಡ್ರಿ ಕಾಟನ್ ಅದು, ಅದಕ್ಕೂ ನೀರು ಹೊಡಿತಾ ಇರ್ತೀನಿ ಅವಾಗ ಅವಾಗ, ಅಂದ್ರ ಗಟ್ಟಿ ಆಕೈತಿ ಕಟ್ಟಿದ್ದ ಸ್ನೇಹಿತರೆ. ಸೊ ನೋಡ್ತಾ ಇದಿರಲ್ಲ.
ಮತ್ತು ಈ ಒಂದು ಕಟ್ಟಿನ ಕಟ್ಟೋಕಿನ ಮುಂಚೆ ಮಾಮಾರು ಮಷಿನದ ಅಳತೆ ಹಾಗೆ ಅಲ್ಲಿರುವ ಜಾಗದ ಅಳತೆ ಎಲ್ಲನೂ ಡೀಪಾಗಿ ನೋಡಿಕೊಂಡು ಅದನ್ನು ಮೆಜರ್ ಮಾಡಿಕೊಂಡು ಕಟ್ಟಿಯನ್ನು ಕಟ್ಟ್ಯಾರ್ರಿ. ಯಾಕಂದ್ರೆ ಅದು ಮುಖ್ಯ ಆಗಿತ್ತು, ಮೇನ್ ಅಂದ್ರೆ ಮೇನ್ ಮುಖ್ಯ ಆಗಿತ್ತು. ನಾವು ಈ ರೀತಿ ಕಟ್ಟಿ ಕಟ್ಟಿದ್ರೆ ಇಷ್ಟ ಜಾಗದೊಳಗೆ ಮಷಿನ್ ಕೂಡ್ತಿತ್ತು ಕೂಡಂಗಿಲ್ಲೋ, ಮತ್ತು ಅಲ್ಲಿ ಮಷಿನ್ ಇಟ್ಟರೆ ನಮಗೆ ಟಾಯ್ಲೆಟಿಗೆ ಹೋಗಾಕ ಬರಾಕ ಸ್ಪೇಸ್ ಆಕ್ಕೇತೋ ಆಗಂಗಿಲ್ಲೋ, ಎಲ್ಲನೂ ಡೀಪಾಗಿ ನೋಡಿಕೊಂಡು ನಾವು ಕಟ್ಟಿನ ಕಟ್ಟಬೇಕಾಗಿತ್ತು. ಅದನ್ನೆಲ್ಲನೂ ಮೊದಲು ಮಾಮ ತನಿಖೆ ಮಾಡಿಕೊಂಡು ಅದನ್ನು ಅಳತೆ ಮಾಡಿಕೊಂಡು ಆ ನಂತರ ಕಟ್ಟಿನ ಕಟ್ಟಿದ್ರು ನೋಡ್ರಿ. ಈ ರೀತಿಯಾಗಿ ನಾವು ತಂದಂತಹ ಸ್ಯಾಮ್ಸಂಗ್ ವಾಷಿಂಗ್ ಮಷಿನ್ಗೆ ಟಾಪ್ ಲೋಡ್ರಿ, ಆ ಮಷಿನ್ಗೆ ಒಂದು ಸ್ಪೇಸ್ ಅಂತೂ ರೆಡಿ ಆಯಿತು. ಬಟ್ ಅದಕ್ಕಿನ್ನ ಅದು ಕಟ್ಟಿ ಆರಬೇಕು, ಅದಕ್ಕೆಲ್ಲ ಇನ್ನೂ ಕೆಲಸ ಅದಾವೆ ಸ್ನೇಹಿತರೆ. ನಂತರ ಇದನ್ನು ಇಡೋದು. ಹಾಗೆ ಸ್ನೇಹಿತರೆ, ಮತ್ತೇನು ಇನ್ನು ಮಂತ್ಲಿ ಮಂತ್ಲಿ ವಾಷಿಂಗ್ ಮಷಿನದು ಇನ್ಸ್ಟಾಲ್ಮೆಂಟು ಕಟ್ಟಬೇಕು, ಅದ್ರದ್ದು ಒಂದು ಹೆಚ್ಚಿನ ಒಂದು ಖರ್ಚು ಬಂತಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನನ್ನ ಒಂದು ಬಿಸ್ನೆಸ್ಸಿಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಹಾಗೆ ಡೈಲಿ ತಪ್ಪದ ಲಾಗ್ನ ನೋಡಿರಿ. ನನ್ನ ಬಿಸ್ನೆಸ್ಸಲ್ಲಿ ನಿಮ್ಗೆ ಗೊತ್ತನ ಐತಿ, ನಾನು ಮನೆಯಲ್ಲನ ಎಲ್ಲ ಥರದ ಸ್ನ್ಯಾಕ್ಸ್, ಚಕ್ಲೆ, ಕೊಡ್ಬಳೆ ಮತ್ತು ನಿಪ್ಪಟ್ಟು, ಹಾಗೆ ಒಣ ಅವಲಕ್ಕಿ ಮತ್ತು ಶಂಕರಪಾಳೆ ಮತ್ತು ಎಲ್ಲ ಥರದ ಲಡ್ಡುಗಳು, ಮೇನಾಗಿ ಡ್ರೈ ಫ್ರೂಟ್ಸ್ ಲಡ್ಡು, ಬೇಸನ್ ಲಡ್ಡು, ರವೆ ಲಡ್ಡು, ಅದರ ಜೊತೆಗೆ ಮಸಾಲೆ ಖಾರ, ಎಲ್ಲ ಥರದ ಚಟ್ನಿ ಪುಡಿಗಳು ಎಲ್ಲವನ್ನು ಮನ್ಯಾಗ ಪ್ರಿಪೇರ್ ಮಾಡ್ತೀನಿ. ಜೊತೆಗೆ ಶೇಂಗಾ ಹೋಳಿಗೆ, ಕರ್ಚಿಕಾಯಿ, ಬಾದಾಮ್ ಪುರಿ, ಈ ರೀತಿಯಾದ ಎಲ್ಲ ಸಿಹಿ ತಿಂಡಿಗಳನ್ನು ನಾನು ಮನೆಯಲ್ಲೇ ಹೈಜಿನಿಕ್ಕಾಗಿ ಫ್ರೆಶ್ ಆಗಿ ಮಾಡ್ತೀನಿ. ಅದಕ್ಕೋಸ್ಕರ ಯಾರಿಗೆಲ್ಲ ಏನಾದರೂ ಬೇಕಾದ್ರೆ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡಿರಿ. ನಾನು ಕೂಡ ಅಷ್ಟೇ ಪ್ರೀತಿಯಿಂದ ನಿಮ್ಗೆ ಫ್ರೆಶ್ ಆಗಿ ಮಾಡಿ ತಲುಪಿಸ್ತೀನಿ ಸ್ನೇಹಿತರೆ. ಈ ಒಂದು ನಿಮ್ಮ ಆರ್ಡರ್ ಕೊಡುವ ಮುಖಾಂತರ ನನ್ನ ಒಂದು ಪುಟಾಣಿ ಬಿಸ್ನೆಸ್ಸಿಗೆ ಹೆಲ್ಪ್ ಮಾಡ್ದಂಗೆ ಆಕೈತಿ, ಮತ್ತು ನಿಮ್ಮ ಹೆಲ್ಪಿಂದ ನನಗೆಲ್ಲನೂ ಅನುಕೂಲ ಆಗ್ತೈತೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ತಪ್ಪದ ಏನಾದರೂ ಬೇಕಾದ್ರೆ ಆರ್ಡ್ರನ್ನ ಕೊಡಿರಿ ಸ್ನೇಹಿತರೆ.
ಮತ್ತು ಇವತ್ತಿನ ಈ ಒಂದು ಸಿಂಪಲ್ ಆದ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊಳ್ತೀನಿ. ಯಾಕಂದ್ರೆ Washing Machine ಎಲ್ಲಿಟ್ರಿ, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ, ಏನಾಯಿತು, ಸೆಟ್ ಆಯ್ತಾ ಇಲ್ಲ ಅಂತ ಕಮೆಂಟ್ಸ್ ಮಾಡ್ತಾಯಿದ್ರಿ. ಅದಕ್ಕೋಸ್ಕರ ನಾನಿವತ್ತು ಈ ಲಾಗ್ನ ಶೇರ್ ಮಾಡಿಕೊಂಡೆ. ಕಟ್ಟಿ ಅಂತೂ ರೆಡಿ ಆಗೈತಿ. ಒಂದೆರಡು ದಿವಸದು ಚೆನ್ನಾಗಿ ಒಣಗಿ ಆರಲಿ, ಆ ನಂತರ ವಾಷಿಂಗ್ ಮಷಿನ್ನ ಅಲ್ಲಿ ಫಿಟ್ ಮಾಡಿ ಆ ಬ್ಲಾಗ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅಲ್ಲಿವರೆಗೂ ಪ್ರೀತಿಯ ಸ್ನೇಹಿತರಿಗೆ ಧನ್ಯವಾದಗಳು.